ಏಳು ಬಾರಿ ಶಾಸಕರಾಗಿ ಆಯ್ಕೆಯಾಗಿರುವ ಕೇರಳ ಜನಪಕ್ಷಂ ಇಂದು ಬಿಜೆಪಿ ಜೊತೆ ವಿಲೀನಗೊಂಡಿತು. ದೆಹಲಿಯ ಪಕ್ಷದ ಕಚೇರಿಯಲ್ಲಿ ಕೇಂದ್ರ ಸಚಿವರಾದ ವಿ. ಮುರಳೀಧರನ್, ರಾಜೀವ್ ಚಂದ್ರಶೇಖರ್, ಕೇರಳ ಬಿಜೆಪಿ ಉಸ್ತುವಾರಿ ನಾಯಕ ಪ್ರಕಾಶ್ ಜಾವಡೇಕರ್ ಸಮ್ಮುಖದಲ್ಲಿ ವಿಲೀನ ಪ್ರಕ್ರಿಯೆ ನಡೆಯಿತು. ನಂತರ ಮುರಳೀಧರನ್, ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಪ್ರಧಾನಿ narendra modi ಅವರ ನಾಯಕತ್ವವನ್ನು ಬೆಂಬಲಿಸಿ ಕೇರಳ ಜನಪಕ್ಷಂ ಅನ್ನು ವಿಲೀನಗೊಳಿಸಲಾಗಿದೆ ಎಂದರು.
ज्वाइन कर रहे हैं। मैं पार्टी के नेतृत्व के तरफ से, पार्टी अध्यक्ष के तरफ से मैं उनको, उनके बाकी सहयोगियों को मैं स्वागत करता हूं।
Kerala Janapaksha Secretary,
Prakash Javadekar, Karnataka ಹಾಗೂ ಕೇರಳ ನೆರೆಹೊರೆ ರಾಜ್ಯಗಳಾಗಿದ್ದು, ಪರಸ್ಪರ ಸಹಕಾರದ ಮೂಲಕ ಕೇರಳದಲ್ಲಿ ಪಕ್ಷವನ್ನು ಮುಂಬರುವ ಚುನಾವಣೆಗೆ ಸಜ್ಜುಗೊಳಿಸುವುದಾಗಿ ಹೇಳಿದರು.
our party in Kerala. The big rally will be held in Kerala, where that first merger meeting will also be there. Important thing is, this is just the beginning. Much will follow.